Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸ್ವೀಟ್ ಪೊಟ್ಯಾಟೊ ಕರಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಗೆಣಸು ಗೆಣಸುಗಳಲ್ಲೇ ಶ್ರೇಷ್ಠವಾದಂದರೆ ಈ ಸ್ವೀಟ್ ಪೊಟ್ಯಾಟೊ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಇದು ಬೇಯಿಸಿರು ತಿಂದರೂ, ಬೇಯಿಸ್ಕೊಂಡು ತಿಂದರೂ ರುಚಿ, ಸುಟ್ಕೊಂಡು ತಿಂದರೂ ರುಚಿ ಫ್ರೆಂಡ್ಸ್, ಅಷ್ಟು ರುಚಿ. ಮತ್ತು ಎಲ್ಲಕ್ಕಿಂತ ನಮಗೆ ಮೇಯ್ನು, ನಾವು ಯಂಗರ್ ಸ್ಕಿನ್ ನಮ್ಗೆ ಬರ್ಬೇಕಾದ್ರೆ ಆದಷ್ಟು ನಾವು ಮರ ಗೆಣಸು ತಿಂತಾಯಿದ್ರೆ ಹೈ ಕ್ಲಾಸ್ ಫ್ರೆಂಡ್ಸ್. ನಾವು ಸಾಧಾರಣ ನೋಡಿದ ಕೆಲವರಿಗೆಲ್ಲ ಹೆಚ್ಚು ಮಚ್ಚೆಗಳೆಲ್ಲ ಬರ್ತಾ ಇರ್ತದೆ, ಅದನ್ನು ತೆಗಿಲಿಕ್ಕೋಸ್ಕರ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಅದಕ್ಕೋಸ್ಕರ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತಾರೆ ಫ್ರೆಂಡ್ಸ್. ಅದಂದರೆ ಪಿಗ್ಮೆಂಟೇಷನ್ ಅಲ್ಲ, ಸುಮ್ಮನೆ ಒಂದು ಹುಟ್ಟು ಮಚ್ಚೆ ಕಾಣಂಗೆ ಬರ್ತಾ ಇರ್ತದಲ್ಲ, ಅದಕ್ಕೆ ಇದನ್ನು ತಿಂದರೆ ಸಾಕು ಫ್ರೆಂಡ್ಸ್, ಆ ಮಚ್ಚೆಗಳೆಲ್ಲ ಹೋಗಿ ಹೈ ಕ್ಲಾಸ್ ಸ್ಕಿನ್ ಆಗುತ್ತೆ ನಮ್ಮದು. ಇದರಲ್ಲಿ ವಿಟಮಿನ್ ಎ ಕಂಡಾಬಟ್ಟೆ ಅಂದರೆ ಎಲ್ಲ ಈ ಕ್ಯಾರೆಟು, ಆ್ಯಪಲ್ ಅದರಲ್ಲಿ ಇರೋಕ್ಕಿಂತ ಡಬಲ್ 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 ಇದರಲ್ಲಿ ಇತ್ತು ಫ್ರೆಂಡ್ಸ್ ಎ ವಿಟಮಿನ್. ನಮ್ಮ ಸ್ಕಿನ್ನಿಗೆ ಆಗಲಿ, ಕಣ್ಣಿನ ಪ್ರಾಬ್ಲಮ್ ಬರುವಾಗ ಆಗಲಿ, ಇದನ್ನು ಯಾವಾಗಲೂ ತಿಂತಾಯಿದ್ರೆ ಖಂಡಿತ ಅದೆಲ್ಲ ಹೋಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನಾವು ಹತ್ತು ವರ್ಷ ಕಡಿಮೆ ತೋರ್ಬೇಕಾದ್ರೆ ಖಂಡಿತ ಇದನ್ನು ಗೆಣಸು ಆಗಾಗಾಗೆ ತಿಂತಾಯಿದ್ರೆ ಅಷ್ಟು ಲ್ಯಾಕ್ ಸ್ಕಿನ್ ನಮ್ಮದಾಗುತ್ತೆ, ಕಣ್ಣಾಗುತ್ತೆ. ಮತ್ತು ನಾವು ನಮ್ಮ ಏಜನ್ನು ಖಂಡಿತ ಎಷ್ಟೋ ಕಡಿಮೆ ಮಾಡೋದು ಫ್ರೆಂಡ್ಸ್ ಇದನ್ನು ತಿನ್ನೋದ್ರಿಂದ. ಒಂದು ಗೆಣಸು ತಿಂದರೆ ನಮ್ಗೆ ಅಷ್ಟು ಶಕ್ತಿ ಫ್ರೆಂಡ್ಸ್ ಅದರಿಂದ. ಅದಕ್ಕೆ ನಾನು ಬೆಳೆಯುವ ಮಕ್ಕಳಿಗೆ ಖಂಡಿತ ಡೈಲಿ ಅವ್ರ ಫುಡ್ಡಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಡೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ಇದನ್ನು ಬೇಯಿಸ್ಕೊಂಡು ಬಂದಿದೆ, ಇದು ಬೆಂದೋಯ್ತು, ಬೆಂದಿದೆ. ಇದನ್ನೀಗ ಸಿಪ್ಪೆ ತೆಗೆದು ಹುಡಿ ಹುಡಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದಕ್ಕೆ ಬೇಕಾಗೋದು ನೋಡಿ, ಹುರ್ಕಡ್ಲೆ, ಏಲಕ್ಕಿ ಹುಡಿ, ಬೆಲ್ಲ, ಕಾಯಿ ಹೂ, ಇದಿಷ್ಟು ಬೇಕು. ಇದನ್ನೀಗ ಫಸ್ಟು ಸಿಪ್ಪೆ ತಗೊಂಡು ಬರ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿದೆ. ತುಪ್ಪ ಹಾಕೊಂಬ ಫ್ರೆಂಡ್ಸ್. ಎರಡು ಟೇಬಲ್ ಚಮಚ ಫಸ್ಟು ಬೆಲ್ಲ ಹಾಕೊಂಬ, ಒಂಚೂರು ನೀರು ಹಾಕೊಂಬ ಫ್ರೆಂಡ್ಸ್. ಒಂಚೂರು ಬೆಲ್ಲ ಕರಗುವಷ್ಟು ಮಾತ್ರ ನೋಡಿ ಫ್ರೆಂಡ್ಸ್. ಈ ಬೆಲ್ಲ ಕರಗೋದ್ರೊಳಗೆ ಈ ಹುರ್ಗಡ್ಲೆ ಹುಡಿ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಕಣ್ ಪೊಟ್ಯಾಟೊ ಹಾಕೊಂಬ, ಸ್ವೀಟ್ ಪೊಟ್ಯಾಟೊ ಹಾಕೊಂಬ. ನಮ್ಗೆ ಆರೋಗ್ಯಕ್ಕೆ ಪ ಬಟಾಟೆ ಎಲ್ಲಕ್ಕಿಂತ ಸಹ ಒಳ್ಳೇದು ಫ್ರೆಂಡ್ಸ್. ಇದು ಸ್ವೀಟ್ ಪೊಟ್ಯಾಟೊ ಆರೋಗ್ಯಕ್ಕೆ ಸಹ ಒಳ್ಳೇದು. ಒಂಚೂರು ಏಲಕ್ಕಿ ಹುಡಿ ಹಾಕೊಂಬ, ಒಂಚೂರು ತೆಂಗಿನಕಾಯಿ ತುರಿ ಹಾಕೊಂಬ. ಚೂರು ಬೇಕಾದ್ರೆ ಸ್ವಲ್ಪ ಪರಿಮಳಕ್ಕೆ ಹಾಕೊಳ್ಳಕ್ಕೆ ಫ್ರೆಂಡ್ಸ್. ಹುರ್ಕಡ್ಲೆ ಪುಡಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಆಯ್ತು. ಇದೀಗ ಆಫ್ ಮಾಡಿ ಬೌಲ್ ಟ್ರಾನ್ಸ್ಫರ್ ಮಾಡುವ.
ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಸ್ವೀಟ್ ಪೊಟ್ಯಾಟೊ ಕರಿ ರೆಡಿಯಾಗಿದೆ. ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ನಾವು ಕೆಲವು ಸಲ ಇದೆಲ್ಲ ಹಾಕಿದ್ರೆ ಏನು ರುಚಿ ಇರ್ತದೆ ಹೇಳಿ ಎಣಿಸ್ತೇವೆ. ತುಂಬ ಅಂದರೆ ತುಂಬ ರುಚಿ ಇತ್ತು. ಮಕ್ಕಳು ಸಹ ಖಂಡ್ ಖಂಡಿತ ಇಷ್ಟಪಟ್ಟು ತಿಂತಾವೆ ಫ್ರೆಂಡ್ಸ್, ಮತ್ತು ಆರೋಗ್ಯಕ್ಕೆ ಸಹ ಅಷ್ಟೇ ಒಳ್ಳೆಯದು. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಸ್ವೀಟ್ ಪೊಟ್ಯಾಟೊ ಒಂದು ಅರ್ಧ ಕೆ ಜಿ ಅಪ್ಪ ಸ್ವೀಟ್ ಪೊಟ್ಯಾಟೊ ಸ್ವೀಟ್ ಪೊಟ್ಯಾಟೊ ತಂದು ನೀವು ಸಹ ಖಂಡಿತ ಟ್ರೈ ಮಾಡಿ. ಮಕ್ಕಳು ತುಂಬ ಕ ಖುಷಿ ಪಟ್ಕೊಂಡು ತಿಂತಾವೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.